ಇಲ್ಲಿ ಯಾವುದೋ ಎರಡು ಇಡ್ಲಿ ಇಟ್ಟಿದ್ದೆ.
ಯಾರ್ದಂತಾನೆ ಗೊತ್ತಿಲ್ವಾ ಅಣ್ಣ?
ಯಾರ್ದು?
ನಮ್ದಲ್ಲ, ತಿನ್ಬಿಟ್ಟ.
ಒಂಬತ್ತುವರೆ ಮ್ಯಾಚ್ಗೆ ಒಂಬತ್ತು ಮೂವತ್ತೈದಕ್ಕೆ ಬಂದ್ಬಿಟ್ಟು ಅಣ್ಣ ರೆಡಿನಾ ಅಂತ ಹಿಂಗೆ ಹಿಂಗೆ ಸ್ಟ್ರೆಚ್ ಮಾಡ್ತಾವನೆ, ಕೂತ್ಕೊಂಡೆ ಸ್ಟ್ರೆಚ್ ಮಾಡ್ತಾನೆ ಹಿಂಗೆ ಕೂತ್ಕೊಂಡು.
ಅಲ್ಲಿ ಒಳಗ್ ಮಾಡ್ದೆ ಅಣ್ಣ ಆಮೇಲೆ.
ಏನೋ ಮಾಡ್ತೀಯ ಅಂದರೆ ಟೀ ಶರ್ಟ್ ಎಲ್ಲ ಬಿಚ್ಚಾಕೊಂಡು ರೀಲ್ಸ್ ನೋಡ್ತಾ ಇರ್ತಾನೆ. ಒಂದು ಐದು ನಿಮಿಷ ಹೋಗಿ ಹಿಂಗೆ ಹಿಂಗೆ ಸ್ಟ್ರೆಚ್ ಮಾಡಿ ತಿರ್ಗಾ ಬಂದು ರೀಲ್ಸ್ ನೋಡ್ತಾನೆ. ಈಗ ಸ್ಟಾರ್ಟ್ ಆದ್ರೆ ಏನು ಗೊತ್ತಾ, ಹಿಂಗೆ ಅನ್ನೋಷ್ಗೆ ಮುಗ್ದೋಗ್ಬಿಡುತ್ತೆ. ಒಂದೇ ಒಂದು ಸೋತ್ರೆ ಆರು ತಿಂಗಳು ಎಫರ್ಟ್ ಎಲ್ಲ ಝೀರೋ ಆಗ್ಬಿಡ್ತೀವಿ. ಅಜಿಂಕ್ಯ ರಹಾನೆ ಇವಾಗ ಐದು ವರ್ಷ ಆಯ್ತು ರನ್ ಹೊಡೆದು. ಇವಾಗ ನೋಡು, Syed Mushtaq Ali is highest run getter because he's putting his team first. Responsibility ತೊಗೊತಾ ಇದ್ದಾನೆ, ಹೊಡಿತಿದ್ದಾನೆ, ಗೆಲ್ಸ್ಕೊಡ್ತಾ ಇದ್ದಾನೆ. That is important.
Manju, ಏನು ಅನ್ಸುತ್ತೆ ಮಂಜು ಫೈನಲ್ಸ್ ಇವತ್ತು?
ಅಣ್ಣ, ಫೈನಲ್ಸ್ ಹತ್ತು ಜನ ಹಿಡ್ಕೊಂಡು ಆಡ್ತಾ ಇದೀವಿ. ಏನ್ ದಬಾಕ್ತೀವಿ ನೋಡ್ಬೇಕು ಹೋಗ್ಬಿಟ್ಟು.
ಟೀಮೇ ಇಲ್ಲ ಆ್ಯಕ್ಚುಲಿ ಇವತ್ತು.
ಇದೇನಾ ಇದೇ ಕ್ರೂಷಿಯಲ್ ಮೂಮೆಂಟ್ ನಮ್ಗೆಲ್ಲ ಗೊತ್ತಾಗಬೇಕು. ಟ್ಯಾಲೆಂಟ್ ಇವಾಗ ಅಂಟ ಅಂಟಾಗುತ್ತೆ ಟ್ಯಾಲೆಂಟು.
ಓ ಹಂಗೆ ಇವಾಗ ಪ್ಲೇಯರ್ಸ್ ಇಲ್ಲ, ಹಂಗಾಗಿ ಇವಾಗ ನಿನ್ನ ಟ್ಯಾಲೆಂಟ್ ನೀನು ಇವಾಗ ಈಚೆ ತರಕ್ಕೆ ನೋಡ್ತಾ ಇದೀಯಾ ಎಲ್ಲಾರ್ದುನಾ?
ಹಾ, ನಮ್ದಲ್ಲ, ಎಲ್ಲಾರ್ದು ಎಲ್ಲಾರ್ದು.
ಓಕೆ, ನೋಡೋಣ ಏನಾಗುತ್ತೆ ಅಂತ ಮ್ಯಾಚಲ್ಲಿ.
ಓಕೆ ಓಕೆ ಅಣ್ಣ.
ಹಾಯ್ ಹಲೋ ನಮಸ್ಕಾರ, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಆಡ್ತಾ ಇರೋ ಗ್ರೌಂಡ್ ಬಂದು Skanda ground, fifty overs tournament finals. Already toss ಆಗಿದೆ, ಟಾಸ್ ಗೆದ್ದು ನಾವು ಬ್ಯಾಟಿಂಗ್ ಆಡ್ತಾ ಇದ್ದೀವಿ. ಬನ್ನಿ ಡೈರೆಕ್ಟ್ ಮ್ಯಾಚಲ್ಲಿ ಸಿಗ್ತೀನಿ ನಿಮಗೆ.
ನಿಂಗೆ ರೆಡಿಯಾಗಿ ನಿಂತಿದ್ದೀನಿ, ಮನೆ ಮರ್ಯಾದಿಲ್ಲ. ಅವ್ನು ಒಂಬತ್ತುವರೆಗೆ ಬಂದವನೆ, ಅವ್ನು ಓಪ್ನಿಂಗ್ ಆಡಿಸ್ಬೇಕಂತೆ, ಅದಕ್ಕೆ ಆಡ್ಸಲ್ಲ ಅವ್ನು. ನೈನ್ ಡೌನ್ ನೈನ್ ಡೌನ್ ಆಡಿಸ್ತೀನಿ ಅವ್ನು.
ಅಲ್ಲ ಅಲ್ಲ ಟಾಸು ಯಾರು ಹೋಗಿದ್ದು ಇವತ್ತು?
ಟಾಸ್ ವಿಶ್ವದ ಗೆದ್ದ. ಅವ್ನಿಗೆ ಫಸ್ಟೇ ಬಯಕ್ಸ್ ಕಳಿಸಿದ್ದೆ, ಗೆದ್ದಿಲ್ಲ ಅಂದರೆ ನೀನು ಐತೆ ಅಂತ. ಫಾಸ್ಟ್ ಬೌಲರ್ ಇಲ್ಲ,
ಬೌಲರ್ ಇಲ್ವಾ? ಫಾಸ್ಟ್ ಬೌಲರ್ ಇವತ್ತು?
ಫಾಸ್ಟ್ ಒಬ್ಬ ಫಾಸ್ಟ್ ಬೌಲರ್ ಅಷ್ಟೇ.
ಓ
ಮನೆಗೆ ಹೋಗಿ, ಮನೆಗೆ ಹೋಗ್ಬಿಡಿ ಹಂಗೆ. ಇಲ್ಲಿರೋ ಮನೆಯಿಂದ ಇಲ್ಲಿಗೆ ಬರೋಕ್ಕೆ. ನಂದು ಎಲ್ರಿಗೂ ಹೇಳು, ಐವತ್ತು ಓವರ್ ಆಡಬೇಕು, ಓಕೆನಾ?
ಹ್ಞೂ ಹ್ಞೂ
ರನ್ಸ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಐವತ್ತು ಓವರ್ ಆಡಬೇಕು.
ಹ್ಞೂ
ಚಲೋ ಮಂಜು. ಎಂಟು ಗಂಟೆಗೆ ಕೋಚಿಂಗ್ ಮುಗಿಸ್ಬಿಟ್ಟು ಹೋಗ್ಬಿಡ್ತಾನೆ ಪಿ ಡಿ. ಹನ್ನೊಂದು ಗಂಟೆವರೆಗೂ ಅಲ್ಲೇ ಇರ್ತಾನೆ ನಮ್ಮ ಕ್ಯಾಂಪಲ್ಲಿ. ಏನೋ ಮಾಡ್ತೀಯ ಅಂದರೆ ಟೀ ಶರ್ಟ್ ಎಲ್ಲ ಬಿಚ್ಚಾಕೊಂಡು ರೀಲ್ಸ್ ನೋಡ್ತಾ ಇರ್ತಾನೆ. ಒಂದು ಐದು ನಿಮಿಷ ಹೋಗಿ ಹಿಂಗೆ ಹಿಂಗೆ ಸ್ಟ್ರೆಚ್ ಮಾಡಿ ತಿರ್ಗಾ ಬಂದು ರೀಲ್ಸ್ ನೋಡ್ತಾನೆ. ಯಾಕೋ ಹೋಗಲ್ಲ ಅಂದರೆ ಸರ್ ಮನೆಗೆ ಹೋದ್ರೆ ಕಾಲೇಜ್ ಕಳಿಸ್ತಾರೆ ಸರ್.
ಯಾರು?
ಅವ್ನು ಶ್ರೀವತ್ಸ ಹುಚ್ಚ. ಅದು ಎರಡು ಇಡ್ಲಿ ಇಟ್ಟಿದ್ದೆ.
ಯಾರ್ದಂತಾನೆ ಗೊತ್ತಿಲ್ವಾ ಅಣ್ಣ?
ಯಾರ್ದು?
ನಮ್ದಲ್ಲ.
ತಿನ್ನಿಲ್ದ.
ನಾನೆಲ್ಲ ನೀನು ನನಗೆ ತಂದಿದ್ಯಾ ಅನ್ಕೊಂಡೆ. ದಪ್ಪ ಎರಡು ಇಡ್ಲಿ ಇತ್ತು, ಅದನ್ನ ಪ್ಯಾಕೆಟ್ ಬೇರೆ ಸುತ್ತವ್ರೆ. ವಿಶ್ವ ಆಡಲೇ ಎಲ್ಲೋಗ್ಬೇಕು, ಆಡೋ ಸ್ವಲ್ಪ ಹೊತ್ತು.
ನಾವು ತರ್ತೀವಿ ಬಿರಿಯಾನಿ, ಪರವಾಗಿಲ್ಲ.
ಬರೀ ತಿನ್ನೋದ್ರಲ್ಲೇ ಅವನು. ಓಪನಿಂಗ್ ಆಡೋ ಅಂತ ಬಂದ್ರೆ ಒಂಬತ್ತುವರೆ ಮ್ಯಾಚ್ಗೆ ಒಂಬತ್ತು ಮೂವತ್ತೈದಕ್ಕೆ ಬಂದ್ಬಿಟ್ಟು ಅಣ್ಣ ರೆಡಿನಾ ಅಂತ ಹಿಂಗೆ ಹಿಂಗೆ ಸ್ಟ್ರೆಚ್ ಮಾಡ್ತಾವನೆ, ಕೂತ್ಕೊಂಡೆ ಸ್ಟ್ರೆಚ್ ಮಾಡ್ತಾನೆ ಹಿಂಗೆ ಕೂತ್ಕೊಂಡು.
ಅಲ್ಲಿ ಒಳಗ್ ಮಾಡ್ದೆ ಅಣ್ಣ, ಆಮೇಲೆ ಅದಕ್ಕೆ ಸಿಕ್ಕಿಲ್ಲ ಫುಲ್ ಅದು.
ಹಾಂ, ಇಲ್ಲಾಂದ್ರೆ ಅಲ್ಲಿ ಎಸ್ ಎಲ್ ಎಸ್ಗೆ ಹೋಗ್ಬಿಟ್ಟಿರೋದಲ್ಲ.
ನಾನು
ಹಾಂ, ಹೊಡ್ದ ಜೋರಾಗಿ ಹೊಡ್ದ.
ಎಲ್ಲಿ ಶಾರ್ಟ್ ಐತೆ.
ಇಲ್ಲೇ ಐತೆ ಬಾಲ್, ಇಲ್ಲೇ ಶಾರ್ಟ್ ಸ್ಕ್ವೇರ್ ಲೆಗ್, ಸ್ಕ್ವೇರ್ ಲೆಗ್ಗಿಂತ ಇನ್ನೊಂದು ಚೂರು ಮುಂದೆ ಶಾರ್ಟ್ ಸ್ಕ್ವೇರ್ ಲೆಗ್.
ಅಲ್ಲ, ಎಲ್ಲಿ ಸ್ಕ್ವೇರ್ ಲೆಗ್?
ಹೊಡೆದಿದ್ದು ಸೌಂಡ್ ನೋಡಿ ನಾನೆಲ್ಲ ಓ ಹೋಯ್ತು ಅಂತ ಹಿಂಗೆ ನೋಡಿ ಆಮೇಲೆ ತಿರ್ಗಾ ಆ ಕಡೆ ಅಲ್ಲಿ.
ಶಾರ್ಟ್ ಶಾರ್ಟ್ ವಿಶ್ವ.
ಬೇಟ ವಿಶ್ವ.
ಆಮೇಲೆ ನಂದನ್ಗೆ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಹಾಕ್ಸೋದು.
ಎಸ್ ಎಸ್
ಏಯ್ ನಂದನ್ಗೆ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಹಾಕ್ಸೋದು,
ನಾನೇನ್ ಹೇಳಿಲ್ಲ ಅಣ್ಣ.
ಬ್ಯಾಟಿಂಗ್ ಕೊಟ್ಟಿಲ್ಲ.
ದೀಪಕ್ ಅಣ್ಣ ಬ್ಯಾಟಿಂಗ್ ಕೊಟ್ಟಿಲ್ಲ ಅಂತ. ಅಲ್ಲಿ ಸಿ ಬಿ ಐ ಹತ್ರನೇ, ಅಲ್ಲಿ ಆ ಮೇನ್ ರೋಡಲ್ಲಿ ಸಿ ಬಿ ಐ ಹತ್ರ ಹಾಕ್ಸಿ ಹೇಳೋದು, ದೀಪಕ್ ಅಣ್ಣ ಕರುಣೆ ಮಾಡಿದ್ರೆ ಆಡ್ತೀನಿ ಅಯ್ಯೋ ಅಂತ.
ಇವತ್ತು ಹಾಕ್ಸು. ಇವತ್ತು
ಪಾಪ ಫಾಲೋವರ್ಸು ಈ ಸಬ್ಸ್ಕ್ರೈಬರ್ಸ್ ಎಲ್ಲ ಇವ್ನು ಯಾವನೋ ಸ್ಯಾಡಿಸ್ಟ್ ಕ್ಯಾಪ್ಟನ್ ಬ್ಯಾಟಿಂಗೇ ಕೊಡಲ್ಲ ಇವ್ನಿಗೆ ಅನ್ಕೊಂಡು. ನೋಡಿ ಈ ಅವತಾರ ಆಡೋದು ಇವನು, ಹಿಂಗೆ ಅಂತ ಸ್ಟ್ರೆಚ್, ಹಿಂಗೆ ಸ್ಟ್ರೆಚ್.
ಬಂದಿದೆ ಎಷ್ಟದು?
ಹಾಂ, nine thirty five nine thirty match, nine thirty five opener ಬರೋದು, ನಾವು ಬ್ಯಾಟಿಂಗ್ ಫಸ್ಟ್.
ಅಣ್ಣ ಕ್ಯಾಮ್ರಾ ಆಫ್ ಮಾಡಿ ಅಣ್ಣ, ಸಾಕು.
ಬೌಲಿಂಗ್ ಬೇರೆ ಹಾಕ್ತಾನಂತೆ.
ಬೋಲ್ಡ್ ಎಲ್ಲ ಮಾಡಿದ್ನಪ್ಪ ಮಂಜು.
ಹೌದಾ?
ಹಾಂ
Yes yes lovely lovely yes.
ಅವನು ಅವ್ನು bowling ಹಾಕಿದಾಗ ವಾಪಸ್ ಓಡಿಸಿ ಸಾಯಿಸ್ಬಿಡು, ವಾಪಸ್ ಹೊಡೆದ್ಬಿಡು.
ನಾನು ಲೆಗ್ ಸ್ಪಿನ್ ಎಲ್ಲ ಮಾಡ್ದೆ ಅಣ್ಣ.
ಸ
ಟೈಮೇ ಇಲ್ಲ ಪ್ರಾಕ್ಟೀಸ್ ಮಾಡೋಕ್ಕೆ ಅಂದೆ.
ಒಂದಿನ ಸಿಗ್ತಣ್ಣ ಅವತ್ತು.
ಅಲ್ಲ, ನಿನ್ಗೆ ಅರ್ಥ ಆಯ್ತಾ ಏನಕ್ಕೆ ಕೇಳಿದ್ದು ಲೆಗ್ ಸ್ಪಿನ್ ಎಲ್ಲ ಮಾಡ್ತೀನಿ ಅಂತ?
ನನಗೆ ರಿಪ್ಲೇಸ್ಮೆಂಟ್.
ಓ
One thirty two twenty six overs.
Two days Weekly ಅಲ್ಲಿ.
ಸಿಕ್ತಾ? ಇಲ್ಲ, ಬೇರೆ ಆಗುತ್ತೆ. ಅದು ಹಾಕ್ಬಿಟ್ಟಿದ್ದೀನಿ ಆಲ್ರೆಡಿ, ನೋಡಿದ್ರಾ? Checking leg.
ಈ ಕಡೆ ಪ್ರಥಮ್.
ಯಾ ಯಾ
ಹಂಗೆ ಇದಾರೆ ನೋಡಿ, ಏನು ಮೂವೇ ಆಗಿಲ್ಲ, ಹಂಗೆ ಇದಾರೆ.
ಹಾಂ
ಬಂದು ಬ್ಯಾಟಿಗೆ ಮಿಡಿಸ್ಟಿ ಹೊಡಿತಾರೆ ಕ್ಲೀನಾಗಿ.
ಓಕೆ, ಹಾಡ ರಾಮಾಗ. ಹಾಂ.
ಹೋಯ್ತು ಬಿಡು.
ಲಾಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ಹಾಕಿ ನಂದು ಎಲ್ಲ ಹಾಳು ಮಾಡಿದ್ರಿ.
ಏನು ಹಾಳು ಮಾಡಿದೆ? ಏನು ಹಾಳು ಮಾಡಿದೆ ಹೇಳ್ರಿ?
ಏನ್ ಹಾಳು ಮಾಡಿದ್ರ?
ಹಾಂ
ರಶ್ಮಿತ್ ರೈ ಕರಿಯರ್ ಹೋಯ್ತು. ಈ ವಿಡಿಯೋ ತುಯ್ತಾರ? ಸಾರಿ ಹಾಕಿದೆ, ಸಾರಿ ಸರಿ, ಬರೀ ರಶ್ಮಿತ್ ರೈ ಇದೆ ಇರೋದು.
ಅಯ್ಯೋ.
Full comment full comment
ಕಳ್ಸಿ ಕಳ್ಸಿ.
ಹಾಡು mix ಮಾಡಿ ಹಾಕ್ತಾನೆ, ಹಾಡು ನೋಡ್ಕೊಂಡು ಹಾಡು.
don't put Rashmit Rai
ನೆಕ್ಸ್ಟ್ ಪಿನ್ನ.
ಹ್ಞೂ ಹ್ಞೂ
ಹಾಕೋಣ.
ಹಾಡು ಹಾಡು. ವಿಕೆಟ್ ಕೊಟ್ಟಿಲ್ಲ ಅಂದರೆ ಆಟೋಮೆಟಿಕ್ ರನ್ಸ್, ಅರ್ಥ ಆಯ್ತಾ? ಹಾಡು ನೀನು ಹಾಡು, ಮೇಡಿನ ಕೊಟ್ಟರು ಪರವಾಗಿಲ್ಲ.
ಹೊಡಿಯೋದೆಲ್ಲ ಹೊಡಿಬೇಡ ಅಂದ್ಬಿಟ್ಟಿದ್ದೀರ ಮತ್ತೆ.
ಲಾಸ್ಟ್ ವಿಕೆಟ್ ಏನು ಮಾಡೋಣ ನೀವೇ ಹೇಳಿ.
ನೀವು ಹೊಡೀರಿ ಮತ್ತೆ, ಇಬ್ರಲ್ಲಿ ಒಬ್ರು ಹೊಡೀರಿ. ಏ ನೀನು ಹೊಡಿಬೇಕಪ್ಪ, ಇಲ್ಲಿ ಹೊಡಿತಾ ಇಲ್ಲ, ನೀನು ಹೊಡಿಬೇಕು. ನೀನು ಒಳ್ಳೆ ಡಿಫೆಂಡ್ ಆಡ್ದೆ ಗೊತ್ತಿದೆ. ನೋಡಿ ಸಿಂಗಲ್ ಮಾಡಿ ಕೊಡ್ತಾರೆ, ಹೊಡಿಬೇಕು ನೀನು.
ಎರಡು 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 ಎರಡು
ರಾಹುಲ್ ಎಲ್ಲ ರಾಹುಲ್
ಹೋಯ್ತು ಬಿಡು.
ಹೊಡಿತೀರ ಅಂದ್ರೆ ಹಾಕ್ತೀನಿ, ಹೊಡಿಯಲ್ಲ ಅಂದ್ರೆ ಹಾಕಲ್ಲಪ್ಪ. ನಿಜ ಹೇಳ್ತೀನಿ, ಒಂದೆರಡು ವಿಡಿಯೋಗಾದ್ರೂ ಹೊಡೀರಿ ಸುಮ್ಮನೆ.
ಟು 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 ಬಾ ಬಾ. ಎರಡು ಎರಡು ಇದೆ, ಎರಡು ಇದೆ. ಯಾ ಒಂದು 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 ವೆಟ್ ಆನ್. ಆ ಬ್ಯಾಟಿಂಗ್ ಸಿಕ್ಕಿಲ್ಲ ಅಂತ ಫಸ್ಟ್ರೇಷನ್ ಆಗ್ಬಿಟ್ಟು ಆರಾಮಾಗಿ ಆಡ್ತಾ ಇದ್ದಾನೆ.
ನಗಡ್ತಾವನೆ.
ಹೊಡೆದ್ಬಿಟ್ಟ ನೋಡಿ, ನೀವು ಹೇಳಿದ್ರಿ ಅಂತ. ಹಾಂ, ನೀವು ಹೇಳದ್ ಅಲ್ಲ, ನೀವು ಹೇಳಿದ್ರಿ ಅಂತ ಹೊಡೆದ್ಬಿಟ್ಟ ಅವನು.
ನಾನೇ ಇರ್ತೀನಿ ಅದು ಫಸ್ಟ್. ಇನ್ನೊಂದು ಹೊಡಿ ನೋಡೋಣ ಹಂಗೆ. ಸ್ಕೋರ ಟೂ ತರ್ಟಿ. ನಿಮ್ಗಂತಾನೇ ರೆಡಿ ಮಾಡಿರೋ ಥರ ಇದಪ್ಪ ಇದು.
ಏನ
ಅವನು ಬರೀ ನಿಂಗೆ ಬ್ಯಾಟ್ಸ್ ಬ್ಯಾಟಿಂಗ್ ಆಡ್ಸೋಕ್ಕೆ ಅವನ್ನ ರೆಡಿ ಮಾಡಿ.
ಫೋರ್ ಆ್ಯಂಡ್ ಓವರ್ಸ್ ಅಷ್ಟು ಇದೆಯಾ? ಓಕೆ, ಇನ್ನೂ ಟ್ವೆಲ್ ಬಾಲ್ಸ್ ಇದೆ, ಮುಗಿಸ್ಬಿಟ್ಟು ಹೋಗೋಣ.
ಹ್ಞೂ
ಹಾಂ ಆಯ್ತು. ಎಡಿದೆ ಎಡಿದೆ ಎಡಿದೆ, ಸರಿ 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 ಸರಿ. ಇಲ್ಲ ಇಲ್ಲ ಇಲ್ಲ,
ನಿನ್ನ ಟೇಲ್ ರನ್ ಕೊಂಡಿದ್ರು.
ನಾನು ಅಲ್ಲೇ ಹೇಳ್ದೆ ಅವ್ನು ಓಪನರು ಅಂತ. ಅವ್ರಿಗೆ ಒಂದಷ್ಟು ಬಾಲ್ ಡಾಟ್ ಆದ ಗೊತ್ತಾ, ಅವ್ನು ಓಪ್
ಓಪನಿಂಗ್ ಬೌಲಿಂಗ್. ಓ ವಿಡಿಯೋ ಆನ್ ಆಗಿದೆ.
ಕುಶಾಲ್ ಚೆನ್ನಾಗಿ ಆಡ್ದೆ ಆ್ಯಕ್ಚುಲಿ.
ಚೆನ್ನಾಗಿದೆ.
ಹಾಂ.
ಸಿ ನೋಡಿ, ಇವಾಗ ಹಂಗೆ ಕೇಳಿಸ್ಕೊಳ್ಳಿ. We were thirty for three, ಅಲ್ಲಿಂದ ಟೂ ಸಿಕ್ಸ್ಟಿ ಬಂದಿದೆ. ಯಾರ ಹುಡುಗರು ನೀವು ಇವಾಗ ಯಂಗ್ಸ್ಟರ್ಸ್, ನೀವು ಅಂಡರ್ ನೈನ್ಟೀನ್ ಆಡ್ತಾ ಇದ್ದೀರಾ, ಸಿಕ್ಸ್ಟಿ ಬಾಲ್ ಸೆವೆಂಟಿ ಬಾಲ್ಸ್ ಆಡಲ್ಲ ಅಂತಂದರೆ ವೇಸ್ಟ್. ಇದು ಬಿಡಪ್ಪ, extraordinary first ball second ball out ಆಯಿತು, ಎಲ್ಲ ಅಂಪೈರ್ ಡಿಸಿಷನ್ ರಾಂಗ್ ಆಯಿತು ಅಂದರೆ ಓಕೆ. ಗುರು ಇನ್ನಿಂಗ್ಸ್ ಬಿಲ್ಡ್ ಮಾಡಬೇಕು ಗುರು. ಮೂವತ್ತು ಬಾಲ್ ಇವಾಗ ತರ್ಟಿ ಫಾರ್ ತ್ರೀ ಇದ್ದೀರಾ, ಅಲ್ಲಿ ಹೋಗಿ ಸಿಚುವೇಶನ್ಗೆ ಆಡಬೇಕು. ಮೂವತ್ತು ಬಾಲ್ ಆಡಿ, ಮೂವತ್ತು ಬಾಲ್ ಹತ್ರ ಆಡಿ, ನೆಕ್ಸ್ಟ್ ಮೂವತ್ತು ಬಾಲ್ಗೆ ನಿಮ್ಗೆ ನಲ್ವತ್ತು ರನ್ ಬರುತ್ತೆ. ತೊಗೊಂಡೋಗ್ಬೇಕು ಇನ್ನಿಂಗ್ಸ್ನ. ಐವತ್ತು ಓವರ್ ಕಂಪ್ಲೀಟ್ ಮಾಡಿಲ್ಲ ಅಂದರೆ ನಾವು ಹೆಂಗೆ ಆಡೋಕ್ಕಾಗುತ್ತೆ? ನೈಂಟಿ ಫಾರ್ ಸಿಕ್ಸ್ ಇದ್ವಿ, ಅಲ್ಲಿಂದ ಟೂ ಸಿಕ್ಸ್ಟಿ ಬಂದಿದೆ. ಯೋಚನೆ ಮಾಡಿ, ರನ್ಸ್ ಬರೋದು ಈಸಿ.
ಒಳ್ಳೆ ಕಮ್ಬ್ಯಾಕ್ ಇದೆ,
ಸ್ವಲ್ಪ ಆಡಿ, ತಲೆ ಬೋಗ್ಸ್ ಆಡಿ.
ಮೊಮೆಂಟಮ್ ಇದೆ.
ಪ್ರಾಕ್ಟೀಸಲ್ಲಿ ಇದು ಪ್ರಾಕ್ಟೀಸ್ ಮಾಡಿ, ಹಿಂಗೆ ಒನ್ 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 ನೂರು ಬಾಲು ಡೈಲಿ ಪ್ರಾಕ್ಟೀಸಲ್ಲಿ ಒನ್ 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 ಅದು ಪ್ರಾಕ್ಟೀಸ್ ಮಾಡಿ. ನೀವು ಹೊಡಿಯೋದು ಪ್ರಾಕ್ಟೀಸ್ ಮಾಡಬೇಕು. ನೀವು ಹೊಡಿಲೇಬೇಡ್ರಪ್ಪ, ನಾವು ಹೊಡ್ಕೊಡ್ತೀವಿ ಲಾಸ್ಟಲ್ಲಿ. ನೀವು ಹೊಡಿಲೇಬೇಡಿ, ನೀವು ಕೆಳಗೆ ಆಡಿ, ಒಂದೊಂದು ಆಡಿ, ಎಲ್ಲರೂ ಒಂದೊಂದು ಐವತ್ತೈವತ್ತು ಬಾಲ್ ಆಡಿ, ಆಗೋಗುತ್ತೆ. Two sixty chasing. Okay, chasing is always difficult. ಒಂದು ಎರಡು ವಿಕೆಟ್ ಬಿತ್ತು ಅಂತಂದರೆ ಕ್ರೂಷಲ್ ಆಗುತ್ತೆ, ಸರಿನಾ? ಐದು ವಿಕೆಟ್ ಆರು ವಿಕೆಟ್ ಬಿಟ್ಟರು ಮ್ಯಾಚ್ ಟೂ ಮಲ್ಲಿರಿ ಮ್ಯಾಚ್ ಫಿನಿಶ್ ಆಗಲಿ, ಆಮೇಲೆ ಆಚೆ ಬಂದು ಏನಾನ ಮಾಡ್ಕೊಳ್ಳಿ. ಐದು ವಿಕೆಟ್ ಆರು ವಿಕೆಟ್ ಹೋದಾಗೂ ಏನಾಗುತ್ತೆ, ನಾವು ಅವ್ರು ಬಿಟ್ಟರು, ಅವ್ರು ಕ್ಯಾಶುಯಲ್ ಬಿಟ್ಟರು, ಟೂ ಸಿಕ್ಸ್ಟಿ ಬಂತು.
ಕ್ಯಾಶುಯಲ್
ನಾವು ಕ್ಯಾಶುಯಲ್ ಬಿಡೋದು ಬೇಡ. ಫೀಲ್ಡಿಂಗ್ ಸ್ವಲ್ಪ ಟೈಟಾಗಿ ಹಾಕೋಣ. ಬೌಲರ್ಸು ಬೇಗ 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 ಕ್ವಿಕ್ಕಾಗಿ ಮೂವ್ ಆಗೋಣ. ಅರ್ಥ ಆಯ್ತಾ? ಕ್ವಿಕ್ಕಾಗಿ ಮೂವ್ ಆಗೋಣ. ಎಲ್ಲ ಯಂಗ್ಸ್ಟರ್ಸ್ ಇದ್ದೀವಿ. ಸಿಂಪಲ್ ಲೈನ್ ಆ್ಯಂಡ್ ಲೆಂತ್ ಇಡ್ರಿ, ಹೊಡೀಲಿ, ಸಿಂಗಲ್ ತೊಗೊಂಡು ಸಿಂಪಲ್ ಲೈನ್ ಆ್ಯಂಡ್ ಲೆಂತ್ ಇಡಿ. ಅವ್ರು ರಿಸ್ಕ್ ತೊಗೊಂಡು ಅವ್ರು ಬೌಂಡ್ರಿ ಹೊಡೀಲಿ. ನಾವು ಈಸಿ ಬಾಲ್ಸ್ ಕೊಡೋದು ಬೇಡ. ಅವ್ರು ತುಂಬ ಈಸಿ ಬಾಲ್ಸ್ ಕೊಟ್ಟರು. ನಾವು ಗೆಲ್ಲಕ್ಕೆ ಅವ್ರು ಗೆಲ್ಲಕ್ಕೆ ಇದೇ ಡಿಫ್ರೆನ್ಸ್. ಸ್ವಲ್ಪ ಫೀಲ್ಡಿಂಗ್ ಚೆನ್ನಾಗಿ ಮಾಡೋಣ, ಗುಡ್ ಬಾಲ್ಸ್ ಹಾಕೋಣ, ಗುಡ್ ಬಾಲ್ಸ್ ಹಾಕೋಣ ಅಷ್ಟೇ.
ಅವ್ರಿಗೆ ಪ್ರೆಷರ್ ಇದೆ.
ಸಿಂಪಲ್ ಇಡೋಣ ಅಷ್ಟೇ ಕ್ರಿಕೆಟು. ಅಂಡರ್ಸ್ಟುಡ್? ಚಲೋ. Well played, well played, well played, well played, well played, well played,
ಏ ಶಬಾಷ್ Pratham. Pratap.
Tournament best batsman goes to Vishwa. Best bowler goes to Suraj.
ಹೆಂಗ್ ಹಿಡಿತೀಯ, ಹೆಂಗ್ ಹಿಡಿಯೋ?
Fielder, wicket keeper. Man of the series goes to Vishwa.
ಕೊಡ್ಬೇಕಾ ಇದು ಕೊಡ್ಬೇಕಾ?
ಮೇಲೆ ಫೋಟೋಗೋಸ್ಕರ.
Tournament runners goes to
ನನಗೆ
Galaxy. Fifty overs tournament winners goes to
ಪೂರ ಪಾಡ್ಲೆ ನೆಟ್ ಯೂಟ್ಯೂಬ್ ಅಲ್ಲಿ ಬರಲಿ ಚೆನ್ನಾಗಿ. ನನ್ನ I D Instagram I D follow.
Thank you team, thank you.
We had some thirty runs, they had five wicket in hand. ಯಾವಾಗ ಬೇಕೋ ಪುಲ್ ಬ್ಯಾಕ್ ಮಾಡ್ಬೋದು ಮಗ, ನೀವು ಬಿಟ್ಕೊಡ್ಬೇಡಿ. ಸಿ, ನೀವು ಏನು ಗೊತ್ತಾ, ಟೂ ಸಿಕ್ಸ್ಟಿ ಟೂ ಸೆವೆಂಟಿ ಹೊಡೆದ್ರೆ ಯಾವ್ದಾನ outside fourth division fifth ಡಿವಿಷನಲ್ಲೆಲ್ಲ ಅಂಕಲ್ಗಳು ಆಡ್ತಾರೆ, ಬಿಟ್ಕೊಟ್ಬಿಡ್ತಾರೆ. ಇವರೆಲ್ಲ ಯಂಗ್ಸ್ಟರ್ಸ್ ಮಗ, ಅಂಡರ್ ನೈನ್ಟೀನ್ ಆಡ್ತಾ ಇದ್ದಾರೆ, ಸ್ಟೇಟ್ ಆಡಿದ್ದಾರೆ, ಝೋನಲ್ಸ್ ಆಡಿದ್ದಾರೆ, ರೆಗ್ಯುಲರಾಗಿ ಲೀಗ್ ಆಡ್ತಾ ಇದ್ದಾರೆ, ಯಾರೂ ಬಿಟ್ಕೊಡಲ್ಲ. ಅವ್ರು ಏನು ಮಾಡಿದ್ರು, ಬ್ಯಾಟ್ಸ್ಮನ್ಸ್ ಬಂದವ್ರು ಬಂದವರೆಲ್ಲ ಮೂವತ್ತು ಮೂವತ್ತು ತಳ್ಳಿದ್ರು, ಮೂವತ್ತು ಒಂದು ಒಬ್ಬ ಐವತ್ತು ತಳ್ಳ, ಬಂದ್ಬಿಡುತ್ತೆ ಮ್ಯಾಚು. ನಮ್ದು ನಮ್ಮ ಕೆಲಸ ಏನು, ನಮ್ಗೆ ಎಲ್ಲ ಬಾಲ್ ವಿಕೆಟ್ ಸಿಗಲ್ಲ. ನಮ್ಮ ಕೆಲಸ ಏನು, ಟೈಟಾಗಿ ಡಾಟ್ ಬಾಲ್ ಹಾಕ್ತಾ ಇರಬೇಕು. ಒಂದು ಕಡೆ ಡಾಟ್ ಬಾಲ್ ಹಾಕಿದ್ರೆ ಇನ್ನೊಂದು ಕಡೆನೂ ಡಾಟ್ ಬಾಲ್ ಹಾಕಿದ್ರೆ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಒಂದು ಕಡೆ ಇವಾಗ ನಾನು ರನ್ಸ್ ಕೊಟ್ಟು ನಯನ್ ರನ್ಸ್ ಕೊಟ್ಟಿಲ್ಲ ಅಂತಂದರೆ ನಯನಿಗೆ ವಿಕೆಟ್ ಸಿಗಲ್ಲ. ನಾನು ಡಾಟ್ ಹಾಕಬೇಕು, ನಯನು ಡಾಟ್ ಹಾಕಿದ್ರೆ ಅವಾಗ ವಿಕೆಟ್ ಸಿಗುತ್ತೆ ಯಾರಿಗೊಬ್ಬರಿಗೆ. ಇವಾಗ ನಾನು ಟೈಟಾಗಿ ಹಾಕಿದಾಗ ಇನ್ನೊಂದು ಕಡೆ ರನ್ಸ್ ಹೋಗ್ತಾಯಿತ್ತು, ನಾನು ನಂದನ್ ಟೈಟಾಗಿ ಹಾಕಿದಾಗ ನಾನು ರನ್ಸ್ ಕೊಡ್ತಿದ್ದೆ, ಅದೇ ಪ್ರಾಬ್ಲಮ್ ಆಗ್ತಾಯಿತ್ತು. ಮಿಸ್ಫೀಲ್ಡು ಮಿಸ್ಫೀಲ್ಡ್ ಓವರ್ ಥ್ರೋ ಒಂದು ಹದಿನೈದು ರನ್ ಮಿಸ್ಫೀಲ್ಡ್ ಓವರ್ ಥ್ರೋ ಕೊಟ್ಟಿದ್ದೀವಿ. ಆ ಹದಿನೈದು ರನ್ ಹಿಡಿದ್ರೆ ಗೆಲ್ತಾ ಇದ್ರಾ? ಇಪ್ಪತ್ತು ರನ್ ಬೇಕಾಗಿತ್ತು ಲಾಸ್ಟ್ಗೆ ಅಲ್ವಾ? ಸ್ವಲ್ಪ two sixty two seventy batting ಆಡಿದ್ರಿ, thirty four ತ್ರೀಯಿಂದ ತಿರ್ಗಾ ಟೂ ಸಿಕ್ಸ್ಟಿ ಬಂದಿದೆ. All this are positive to takes. Positive ತೊಗೊಬೋದು ಇಲ್ಲಿಂದ. ಯಂಗ್ಸ್ಟರ್ಸು ಐವತ್ತು ಬಾಲ್ ಆಡ್ಬೇಕು ಮಗ, ಐವತ್ತು ಬಾಲ್ ಅರವತ್ತು ಬಾಲ್ ಆಡ್ಬೇಕು ಮಗ. ಏನಿಲ್ಲ ಈ ವಿಕೆಟಲ್ಲಿ ಕಾಲು ಹಾಕೋ ಅವಶ್ಯಕ ಹಿಂಗೆ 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 ಆಡ್ಬೋದು, ಒಂದೊಂದು ಒಂದೊಂದು ಒಂದೊಂದು. ಯಂಗ್ಸ್ಟರ್ಸು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಆಡಿ ಮಗ, ಆಯಿತಾ? ಇಷ್ಟು ಮ್ಯಾಚಸ್ ಯಾವ ಕ್ಲಬ್ಬು ಕೊಡಲ್ಲ ಅನಿಸುತ್ತೆ. ನಾವು ಕೊಟ್ಟಿದ್ದೀವಿ ರೆಸ್ಪಾನ್ಸಿಬಿಲಿಟಿ ತೊಗೊಂಡು. ವಿಕೆಟ್ ಥ್ರೋ ಡೌನ್ ಮಾಡೋಂಗಿಲ್ಲ ವಿಶ್ವ, ನೈಂಟಿಲಿ ಬ್ಯಾಟಿಂಗ್ ಆಡ್ತಾ ಇದೆಯಾ, ವಿಕೆಟ್ ಥ್ರೋ ಮಾಡೋಂಗಿಲ್ಲ. ಅದನ್ನೇ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ನೀನು ಬ್ಯಾಟಿಂಗ್ ಆಡಿದಿದ್ರೆ ತ್ರೀ ತರ್ಟಿ ಹೊಡಿಬೋದಾಯ್ತು ನಾವು. ನಿನ್ನ ಜೊತೆಗೆ ಅವ್ನು ಬಂದು ನಂದನು ನಯನ್ ಎಲ್ಲ ಆಡಿರೋದು, ಈಸಿ ಆಗಿರೋದು. ನೀನು ಸೆಟಲ್ ಆಗಿದೆಯಾ, ನೀನು ವಿಕೆಟ್ ಕೊಡೋಂಗಿಲ್ಲ. ಏನೋ ಆಯ್ತಪ್ಪ ಫಸ್ಟ್ ಬಾಲೇ ಔಟ್ ಆದ್ವಿ ಅಂದರೆ ಏನೂ ಮಾಡೋಕ್ಕಾಗಲ್ಲ ಅವತ್ತಿನ ದಿನ. ನೀನು ಸೆಟ್ಲಾಗಿ ವಿಕೆಟ್ ಕೊಟ್ಟರೆ ಟ್ವೆಂಟಿ ತರ್ಟಿ ಬಾಲ್ಸ್ ಆಡ್ತೀಯಾ, ವಿಕೆಟ್ ಕೊಡ್ತೀಯಾ. ತರ್ಟಿ ಬಾಲ್ಸ್ ಆಡ್ತೀರಾ, ವಿಕೆಟ್ ಕೊಡ್ತೀರಾ. ಪರ್ವಾ ಟ್ವೆಂಟಿ ಬಾಲ್ಸ್ ತರ್ಟಿ ಬಾಲ್ಸ್ ಆಡ್ತೀರಾ ಸಾಲಿಡಾಗಿ, ವಿಕೆಟ್ ಕೊಡ್ತೀರಾ. ಸರಿ ಗುರು, ಮೂವತ್ತಕ್ಕೆ ಮೂರು ಇದೀವಾ, ತಲೆ ಬಾಕ್ಸ್ ಆಡ್ಬೇಕು, ನನ್ನ ಟೀಮ್ಗೋಸ್ಕರ ಆಡಬೇಕು. First you should be a team player. ನೀನು ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಬಗ್ಗೆ ಯೋಚನೆ ಮಾಡ್ತಾಯಿದ್ರೆ you will be collapsed. Nitin, ಸ್ವಲ್ಪ ಫೀಲ್ಡಲ್ಲಿ ಇರಬೇಕು. Well done, we have done really well today. ಸಬಾಷ್, good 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 positive take. ಅರ್ಥ ಆಯ್ತಾ? ಬ್ಯಾಟಿಂಗು ಸಖತ್ತು, ಕೊಲ್ಯಾಪ್ಸ್ ಆಗಿದ್ವಿ, ಅಲ್ಲಿಂದ ತೊಗೊಂಡೋದ್ವಿ. ಬೌಲಿಂಗು ಅಷ್ಟೇ ಈಸಿ ಇತ್ತು ಅವ್ರಿಗೆ, ಅಲ್ಲಿಂದ ತಿರ್ಗಾ ಕಷ್ಟ ಮಾಡಿದ್ವಿ. This all are positives. What we can do best is ಸ್ವಲ್ಪ ಬೌಲಿಂಗು ಡಾಟ್ ಡಾಟ್ ಹಾಕೋಕ್ಕೆ ಟ್ರೈ ಮಾಡೋಣ. ಒಂದು ಕಡೆ ಒಬ್ಬ ಟ್ಯಾಂಡಮಲ್ಲಿ ಬೌಲಿಂಗ್ ಹಾಕಬೇಕು ಪಾರ್ಟ್ನರ್ಶಿಪ್ಪಲ್ಲಿ. ನಾನು ವಿಶ್ವ ಹಾಕ್ತಾಯಿದ್ರೆ ವಿಶ್ವನೂ ಡಾಟ್ ಹಾಕ್ಬೇಕು, ನಾನು ಡಾಟ್ ಹಾಕ್ಬೇಕು. ಇಲ್ಲ ನಾನು ನಯನ್ ಹಾಕ್ತಾಯಿದ್ರೆ ನಾನು ಇಬ್ಬರು ಹಂಗೆ ಡಾಟ್ ಹಾಕ್ಬೇಕು. ಇಬ್ಬರು ಒಂದು ಕಡೆ ಇವ್ನು ರನ್ ಕೊಟ್ಬಿಟ್ರೆ ನೆಕ್ಸ್ಟ್ ನನಗೂ ಹೊಡಿತಾರೆ, ಯಾಕಂದರೆ ಅವ್ರು ಫ್ರೀ ಇರ್ತಾರೆ. ಲಾಸ್ಟ್ ಓವರ್ ಹತ್ತು ರನ್ ಬಂದಿದೆ, ಈ ಓವರ್ ಐದು ರನ್ ಆರು ರನ್ ಬಂದರೆ ಈಸಿಯಾಗಿ ಆಡ್ತಾರೆ ಬ್ಯಾಟಿಂಗು. ಲಾಸ್ಟ್ ಓವರ್ ಎರಡು ರನ್ನು, ಈ ಓವರ್ ಎರಡು ರನ್ಗೆ ಹಾಕ್ರಿ, ವಿಕೆಟ್ ಕೊಡ್ತಾರೆ. ಅವ್ನು ಸುತ್ತಬಿಟ್ಟೆ ಔಟ್ ಆಗ್ತಾನೆ. ಫಸ್ಟ್ ಅದನ್ನು ಪ್ರಾಕ್ಟೀಸ್ ಮಾಡಿ, ನಿಮ್ಮ ಸ್ಟ್ರೆಂತ್ ಏನಿದೆ ಅದನ್ನು ಪ್ರಾಕ್ಟೀಸ್ ಮಾಡಿ. ಬ್ಯಾ ಯಾರು ಹೊಡೆಯೋಕ್ಕಾಗಲ್ಲ ಮಗ, ಸಿಚುವೇಶನ್ ತ ಮೂವತ್ತಕ್ಕೆ ಮೂರು ಇರುತ್ತೆ ಅಲ್ಲಿ ಹೋಗಿ ಹೊಡೆಯೋಕ್ಕಾಗಲ್ಲ, ನಿಮ್ಗೆ ಸಿಂಗಲ್ ಬೇಕು, ಅದನ್ನು ಪ್ರಾಕ್ಟೀಸ್ ಮಾಡಿ. ಮೂವತ್ತು ಓವರ್ ನೀವು ಆಡ್ಕೊಡಿ ಗುರು, first last ten overs first ten overs ನಮಗೆ ಬಿಡಿ, ನಾವು ಆಡ್ಕೊಡ್ತೀವಿ. ನೂರೈವತ್ತು ಹೊಡ್ಕೊಡ್ತೀವಿ ನಾವು ಇಪ್ಪತ್ತು ಓವರ್ಗೆ. ನೀವು ನೂರೈವತ್ತು ಹೊಡೀರಿ ಸಾಕು. ಮೂವತ್ತು ಓವರ್ಗೆ ನೂರೈವತ್ತು ಹೊಡೀರಿ, ನಾವು ಇಪ್ಪತ್ತು ಓವರ್ಗೆ ನೂರೈವತ್ತು ಹೊಡಿತೀವಿ, ಮುನ್ನೂರು ಬರುತ್ತೆ. ಬೌಲಿಂಗ್ ಹಾಕ್ಕೊಬೋದು ಆಮೇಲೆ. ಅರ್ಥ ಆಯ್ತಾ? ಈಗ ಸ್ಟಾರ್ಟ್ ಆದರೆ ಏನು ಗೊತ್ತಾ, ಹಿಂಗೆ ಅನ್ನೋಷ್ಗೆ ಮುಗ್ದೋಗ್ಬಿಡುತ್ತೆ. ಒಂದು ಸೋತ್ರೆ ಮುಗೀತು ಆಚೆ, ಒಂದು ಸೋತ್ರೆ ಮುಗೀತು ಆಚೆ. ನಾವು ಆರು ತಿಂಗ್ಳು ಎಫರ್ಟ್ ಎಲ್ಲ ಝೀರೋ ಆಗ್ಬಿಡ್ತೀವಿ. ಒಂದು ದಿನ ಒಬ್ಬ ಲೇಸಿಯಾಗಿ ಒಂದು ಕ್ಯಾಚ್ ಬಿಟ್ಟ ಮುಗೀತು. ಅವ್ನು ಸ್ವೀಪ್ ಹೊಡಿತಾವನೆ, ನಾವು ಸ್ವೀಪ್ಗೆ ಹಾಕ್ಕೊಡ್ತೀನಿ ಅಂತಂದರೆ ತಲೆ ಗಟ್ಟಿ ಇದೆ ಅಂತ ಹೋಗಿ ಬಂಡೆಗೆ ಚಚ್ಕೊಳಕ್ಕಾಗುತ್ತಾ? ಹಾಕ್ರಿ ಗುರು, ಅವ್ನಿಗೆ ಆಪೋಸಿಟಾಗಿ ಹಾಕ್ರಿ. ಹೊಡಿ ಗುರು, ಇಲ್ಲಿ ಪಾಯಿಂಟ್ ಹಿಂಗೆ ಹಿಂದೆ ಹಾಕ್ತೀನಿ ಹೊಡಿ, ಒಂದು ರನ್ ತಗೋ. ಎಷ್ಟೊತ್ತು ಹೊಡೆದ್ಬಿಡ್ತಾನೆ, ಅಕ್ರಾಸ್ ಸುತ್ತೇ ಸುತ್ತಾನೆ. ಅಜಿಂಕ್ಯ ರಹಾನೆ ಇವಾಗ ಐದು ವರ್ಷ ಆಯ್ತು ರನ್ ಹೊಡೆದು. ಇವಾಗ ನೋಡು, Syed Mushtaq Ali is highest run getter because he's putting his team first. Responsibility ತೊಗೊತಾ ಇದ್ದಾನೆ, ಹೊಡಿತಿದ್ದಾನೆ, ಗೆಲ್ಸ್ಕೊಡ್ತಾ ಇದ್ದಾನೆ. That is important. Good effort boy, super effort today.